ಇವತ್ತು ಸಾಯಿಬ್ರು ಗುಡಿ ಕರ್ಕೊಂಡ್ ಬಂದ್ಬಿಟ್ಟಿದೀರಾ ಇವತ್ತು ನಿನ್ ಬರ್ತಡೇ ಅಲ್ವಾ ಅದಕ್ಕೆ ಕರ್ಕೊಂಡ್ ಬಂದೆ ಈ ಡ್ರೆಸ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಕಣೆ ನೀನು ಎಷ್ಟೇ ಆದ್ರೂ ನಿನ್ ಹುಡುಗಿ ತಾನೆ ಹೌದಲ್ವಾ ಬರೀ ಬಾಯಿ ಮಾತಲ್ಲಿ ಹೇಳೋದಾಯ್ತು ಇವತ್ ನಿನ್ ಬಂಗಾರದು ಬರ್ತಾಡೆ ಗಿಫ್ಟ್ ಏನ್ ಕೊಡಲ್ವಾ ನೋಡು ಎಲ್ಲ ಅವ್ರ ತರ ಯಾವ್ದೊ ಒಂದ್ ಗಿಫ್ಟ್ ಕೊಟ್ಟು ಅದಕ್ಕೆ ಈ ಮುತ್ತು ಅನ್ನೋ ಲಂಚನ ತಗೋಣ ಜೈಮಾನ ನಂದಲ್ಲ ತಿಳ್ಕೋ ನಿನ್ ಬರ್ತಡಿಗೆ ನನ್ ಪ್ರೀತಿಯ ಕವಿತೆ ಮೂಲಕ ಹೇಳ್ತೀನಿ ಕೇಳಿಸ್ಕೊ ಹೇಳಪ್ಪ ಮನಸ್ಸೆಂಬ ಮನೆಯಲ್ಲಿ ಪ್ರೀತಿ ಎಂಬ ದಾರಿ ಚೆಲ್ಲಿ ಕಣ್ಣುಗಳ ಬಾಗಿಲಲ್ಲಿ ಕಾದಿರುವೆನು ನಿನಗಾಗಿ ದಯಮಾಡಿ ಬಾನಿಯಲ್ಲಿ ಕೊಡುವಿನ ನಿನಗೆ ಈ ಹೃದಯ ಎಂಬ ಹುಡುಗರೆ ಮುತ್ತು ಎಂಬ ಸಾಲ ನೀನಾಗಿ ಕೊಟ್ಟರೆ ನಾ ಒಲ್ಲೆ ಎನ್ನಲಾರೆ ಈ ಕವಿತೆಗಳೇ ನಿನಗೆ ಕಿರುಕಾಣಿಕೆ ಕಣೆ ಓಹೋ ಏನ್ ಸಾಹೇಬ್ರೆ ಕವಿ ಆಗ್ಬಿಟ್ಟಲ್ಲ ಇರಲಿ ಇದು ಕಿಸ್ಕೊಡ್ಕಣಿ ಏನೋ ಮಗ ನಿನ್ ಹುಡುಗಿನ ಮನೆ ಹತ್ರ ಬಿಟ್ಟು ಬಂದ ಮಗ ಈಗ ಜಸ್ಟ್ ಬಿಟ್ಟು ಬಂದೆ ಕಣ ಚಲೋ ನಡ್ಸಿ ಬಿಡಪ್ಪ ನೀನು ಮಗ ಅವ್ನ ಒಬ್ನೇ ಲವ್ ಮಾಡ್ತಾವನೇನು ಮತ್ತೆ ಎಲ್ರು ಸೇರಿ ತಿನ್ನಕ್ ಅದನ್ನ ಬರ್ಡೇ ಕೇಕ್ ಅನ್ಕೊಂಡೇನು ಲವ್ ಅವ್ನ ಒಬ್ನೇ ಮಾಡ್ಬೇಕು ಹೌದಾ ನನ್ ಹುಡುಗಿ ಬರ್ತಾಳೆ ನಿನ್ಗೆ ಗೊತ್ತಾಯ್ತು ಅದೇಗೋ ಗೊತ್ತಾಯ್ತು ಬಿಡ ಸಾರಿ ಮಗ ಕೇಕ್ ಇಲ್ಲ ಕಣ ಕೊಟ್ರು ಬೇಡ ಗುರು ಅದನ್ನ ನೀನೇ ತಿನ್ಬೇಕು ನನ್ ಮಚ್ಚಾ ಇಲ್ಲಿ ನೋಡಿ ಆರಾಮ ಫೈರ್ ಕಂಪ್ ಕುತ್ಕೊಂಡ್ ಬಿಟ್ಟಿದ್ಯಾ ನೋಡಿರ ಬಸವ ನಿಮ್ ಲವರ್ ಸುತ್ತಾ ಇದ್ದಾನೆ ಮಚ್ಚ ಹೊಡಿಲಿ ಗುಡಿ ಅಂದ್ಮೇಲೆ ಒಬ್ರೇನ ಕೈ ಮುಗಿಯೋದು ಎಲ್ಲರೂ ಸರಿ ಕೈ ಮುಗಿಯಣ ಆದ್ರೂ ನೀನ್ ಅವಳ ಲವ್ ಮಾಡೋ ತರ ಮಾಡ್ಕೋಬೇಕಿತ್ ಮಗ ಆಗ್ಲೇ ನಿನ್ ಒಂದ್ ಕೇಕ್ ಸಿಕ್ಕಿರೋದು ಊರಿಗೆ ಬಂದಳು ನೀರಿಗೆ ಬರಲ್ವಾ ಹಾಗೆ ನಮ್ ತೋಟದಲ್ಲಿ ಹೂ ಬೆಳಸಿರ ಚಿಟ್ಟೆ ಬಂದು ಕೂರಲ್ವಾ ಮಾಡಿ ಮಗ ಮಾಡಿನಿ ಅದಕ್ಕೊಂದು ಐಡಿಯ ಮಾಡೀನಿ ಬಿಡೋ ಮಚ್ಚ ತಳ್ದೆ ಜಾ ತಲ್ಲಿ ಶನಿ ಇದ್ರೂ ಪರವಾಗಿಲ್ಲ ಜೊತೆಲಿ ಶಕುನಿಗಳು ಮಾತ್ರ ಇರಬಾರದು ಆದ್ರೂ ನೀನ್ ಅವ್ನ ತಳ್ಬಾರ್ದಿತ್ತು ನಮ್ಮವ್ರಮ ಸತ್ಯ ಅನ್ಸ್ಬೇಕು ಶತ್ರು ಅನ್ಸ್ಬಾರದು ಯೋ ಮಗ ಅವ್ರ್ ಇಲ್ಲೇದಾರೆ ಇವತ್ತು ನೈಟ್ ಸ್ಕೆಚ್ ಹಾಕಿ ಹೆಂಗದ ಮಾಡಿ ಹೊಡಿಲೇಬೇಕು ನೋಡ್ ಮಗ ಆಯ್ತು ಮಗ ನಿಮ್ಮ ನಾನಾಗ ಹೊಡ್ದೆ ಒಡೇನು ಇಷ್ಟೇ ಇಲ್ಲ சிகரெட் கொடினா பிளேர்ஸ் ಹಲೋ ರೇಷ್ಮಾ ನಾನ್ ರನ್ನ ಹಲೋ ಹೇಳ ನಿಮ್ಮಿಂದ ಒಂದ್ ಎಲ್ಪ್ ಆಗಕ್ಕಿತ್ತಲ್ವಾ ಆ ಬಸವನಿಂದ ಹುಡುಗಿನ ದೂರ ಮಾಡ್ಬೇಕಿತ್ತು ಅಷ್ಟೇ ತಾನೇ ಚಿಂತೆ ಬಿಡು ನೀನು ಅದನ್ನೆಲ್ಲ ನಾನು ನೋಡ್ಕೊಂತ ಓಕೆ ಅಲ್ವಾ ಥ್ಯಾಂಕ್ ಯು ಪ್ರಿಯಾ ಪ್ರಿಯಾ ಯಾರು ನಾನ್ ಕಣೆ ರೇಷ್ಮಾ ಬಾಗಲ್ ಆ ಬಂದ ಜೀವನ ಉದ್ಧಾರ ಮಾಡಕ್ ಇಷ್ಟೊತ್ತಲ್ಲಿ ನನ್ ಜೀವನ ಉದ್ದಾರ ಮಾಡೋದು ನೀನ್ ಲವ್ ಮಾಡ್ತಿದ್ಯಾ ಯಾಕೆ ಏನೇ ಇದು ಆ ಕವನ ಬರ್ದಿರೋದ್ ನೋಡ ಅವ್ನ ಲವ್ ಮಾಡ್ತಿದ್ಯಾ ಹೌದು ನಂಗ್ ಅವನಂದ್ರೆ ತುಂಬಾ ಇಷ್ಟ ಅದಕ್ಕೆ ಅಯ್ಯೋ ರುಚಿ ಜೀವನದಲ್ಲಿ ಹೆಚ್ಚಾಗಿರೋ ಲವ್ ಮಾಡಿದ್ರೆ ಗಿಚ್ಚಾಗಿ ಬದಕ ಆಗೋದು ಅದೇನೋ ನಂಗ್ ಗೊತ್ತಿಲ್ಲ ಹೋಗ್ ನೀನು ಸರಿ ಹೋಗ್ತೀನಿ ಬಿಡು ಆದ್ರೆ ಒಂದು ಮಾತು ನನ್ ಫ್ರೆಂಡ್ ರಂಗ ನಿನ್ನ ಲವ್ ಮಾಡ್ತಿದ್ದಾನೆ ಅದಕ್ಕೆ ಈ ಬೆಳ್ಳಿ ರಿಂಗ್ ಕೊಟ್ಬಿಟ್ ಬಾ ಅಂತ ಹೇಳ್ದ ಅದೆಲ್ಲ ಬೇಕಾಗಿಲ್ಲ ನನಗೆ ಹೋಗ್ ಸುಮ್ನೆ ನೀನು ಇದೇ ಮಾತಾ ಬಸ್ ಕೈ ಕೊಡ್ಸ್ತೀಯ ಇದೆ ರಿಂಗು ಹ್ಮ್ ಹಲೋ ನಾಳೆ ಕಾಯ್ತಾ ಇರ್ತೀನಿ ಒಂದ್ ರಿಂಗ್ ತಗೊಂಡ್ ಬಾ ಅಕ್ಕ ನೀನ್ ತುಂಬಾ ಪ್ರೀತಿ ಮಾಡ್ತೀಯಲ್ಲ ತೂ ಎಂತ ನಾಟಕ ಮಾಡ್ತೀಯೋ ಆಗಲ್ಲ ಕಣೆ ಮನೆಯಲ್ಲಿ ಅಮ್ಮನ್ ಹುಷಾರಿದ್ದಿಲ್ಲ ಅದಕ್ಕೆ ಬರಕ್ ಲೇಟ್ ಆಯ್ತು ನಿಲ್ಸು ನಿನ್ ನಾಟಕ ಒಂದ್ ರಿಂಗ್ ಕೊಡ್ಸೋ ಯೋಗ್ಯತೆ ನಿನ್ಗಿಲ್ಲ ಯಾಕೋ ಮಾಡ್ದೆ ನೀನು ಏ ಮುಚ್ಚೆ ಸಾಕು ಎಷ್ಟ್ ಮಾತಾಡ್ತಾ ಇದೆಯಾ ನಾ ದುಡ್ಡಲ್ಲಿ ಬಡವ ಇರ್ಬೋದು ಪ್ರೀತಿಯಲ್ಲ ಅಲ್ಲ ಕಣೆ ಮನ್ಸಿಂದ ಲವ್ ಮಾಡೋರು ಯಾವತ್ತು ನಿನ್ ತರ ಮಾತಾಡಲ್ಲ ಕಣೆ ಲೋ ಮಗ ನಿನ್ ಇಳಿದ್ಯಾ ನಿನ್ ತಾಯಿ ಅಲ್ಲಿ ಸರಿ ಬಂದೇ ಮಗ ಸರಿ ಮಗ ಸರಿ ಹೋಗಪ್ಪ ಹೋಗು ನಿಂಗೆ ನನ್ಕಿನ ನಿನ್ ತಾಯಿನೇ ಮುಖ್ಯ ಅಲ್ಲ ನಿನ್ ಪ್ರೀತಿಗೆ ಒಂದ್ ದೊಡ್ಡ ನಮಸ್ಕಾರ ಏ ಮುಚ್ಚೆ ಸಾಕು ನನ್ಗೆ ನನ್ ತಾಯಿ ಪ್ರೀತಿನೇ ಮುಖ್ಯ ಯಾವಳ ನಾಯಿ ಪ್ರೀತಿ ಅಲ್ಲ ಗುಡ್ ಬಾಯ್ ಯಾವತ್ತೂ ಯಾವತ್ತು ಮುಖ ತೋರ್ಸಲ್ಲ ಮುಖ ತೋರಿಸಿದ್ರೆ ಮುಖಕ್ಕೆ ಹೊಡಿತೀನಿ ಹೋಗೇ ಹಲೋ ಹಲೋ ಹೇಳ ನಂಗೆ ರನ್ನದು ನಂಬರ್ ಸೆಂಡ್ ಮಾಡು ಯಾಕೆ ಹಾ ನನ್ಗೆ ಅವನಂದ್ರೆ ಇಷ್ಟ ಸೊ ನಂಬರ್ ಸೆಂಡ್ ಮಾಡು ಅದೇ ತಾನೇ ಹೇಳಿದ್ದು ನಾನು ದುಡ್ಡಿದ್ರೇನೆ ಲೈಫಲ್ಲಿ ಬಿಚ್ಚಾಗಿರಕ್ಕೆ ಅಂತ ಸರಿ ತಗೋ ಆಯ್ತು ವಾಟ್ಸಪ್ ಅಲ್ಲಿ ಕಳ್ಸಿ ನಿಮಗೆ ಬಂದಿದ್ ಬಾಳ ಆಯ್ತಾ ಇಲ್ಲ ಜಸ್ಟ್ ಈಗ ಬಂದೆ ಮತ್ತೆ ಹೇಳು ಮತ್ತೆ ನಿಜವಾಗ್ಲೂ ನನ್ ಇಷ್ಟ ಅದ್ನ ಹೇಳ್ತಿಯಲ್ಲ ನೀನ್ ನನ್ ಸರ್ವಸ್ವ ನಿಜ ಹೇಳು ಯಾವತ್ತೂ ನನ್ ಕೈ ಬಿಡಲ್ಲ ಅಲ್ಲ ಕೈ ಬಿಡೋದಿಲ್ಲ ದೇವ್ರ ಕಾಲ್ ಇಟ್ಕೊಂಡಾದ್ರೆ ನಿಮ್ ಕಾಪಾಡ್ಕೊಳ್ತೀನಿ ಕಾಫಿ ಕುಡಿಯಕ್ ಹೋಗೋಣ ಹೋಗೋಣ ಮತ್ತೆ ನೀವ್ ಹೇಳ್ಬೇಕು ನಾವ್ ಕೇಳ್ಬೇಕು ಕುಡಿಯೆಲ್ಲ ಚೆನ್ನಾಗ್ ಬರ್ತಾ ಇದೆಯಾ ಹ್ಮ್ ಚೆನ್ನಾಗ್ ಬರ್ತಾ ಅವಳಗೋಸ್ಕರ ಏನಷ್ಟೋತ್ ಆಯ್ತ್ ಕಳು ಈಗ ನೋಡಿದ್ರೆ ಅವಳೇನ ಜೊತೆ ಇಲ್ಲ ಅವ್ಳಿಗೋಸ್ಕರ ದಿನ ಎಣ್ಣೆ ಹೊಡಿಯಿಲ್ಲ ಇಲ್ಲ ಮನೆ ಪರಿಸ್ಥಿತಿ ನೋಡಿ ದುಡ್ಡಿಲ್ಲ ಮಗ ಬಡವನ್ ಪ್ರೀತಿ ಬಂಗಾರಂತ ಇದ್ರು ದುಡ್ಡು ಅನ್ನೋ ಬೆಂಕಿ ಮುಂದೆ ನಿಮ್ಗೆ ಪ್ರೀತಿ ಸುಟ್ಟು ಹೋಗುತ್ತೆ ಮೊದ್ಲಿ ಮನೆಯವ್ರಿಗೋಸ್ಕರ ದುಡಿ ತಂದೆ ತಾಯಿನೇ ದೇವರು ಅನ್ಪ ಯಾವ್ದೇ ನಾಯಿ ಅಲ್ಲ ನಿಜ ಮಗ ನಿಜ ಕಣೋ ಇಲ್ಲಾಂದ್ರೆ ನನ್ನ ಜೀವನ ಮಗ ನಡಿಯಲ್ಲ ಕುಡಿತೀಯಾ ಕುಡಿತೀಯ ತಮ್ಮ ಸರಿ ಮಗ ನಾ ಬರ್ತೀನಿ ಕಣ ಹುಷಾರು ಕಣ ಆಮೇಲೆ ಮೋರಿನ ಮನೆ ಮಾಡ್ಕೊಂಬಿಟ್ಟ ನೀನು ಹುಷಾರು ಮಚ್ಚ ಇಲ್ಲಿ ಕೇಳ್ರು ಹೇಳ ಮಚ್ಚ ఇవత ప్రతా ఎల్ హండ్రు సబ్బిలోక మజ్జా కర్నారీ బింగ్ ರೇಷ್ಮಾ ರೇಷ್ಮಾ ಇದನ್ನ ಅವರು ಫ್ರೀ ಆಗಿ ರೇಪ್ ಮಾಡಕ್ಕೆ ಪ್ಲಾನಿಂಗ್ ಮಾಡ್ತಿದ್ದಾರೆ ಬಸ್ ಫೋನ್ ಮಾಡಿ ಹೇಳಬಿಡಿ ಬೇಗ ಸರಿ ಆಯ್ತು ನಾನು ನೋಡ್ಕೊಂತೀನಿ ಹೋಗಿ ಬೇಗ ಪ್ಲೀಸ್ ಪ್ರಿಯಾ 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 ಹಲೋ ಬಸ್ವಾ ನಾನು ರೇಷ್ಮಾ ಹಾ ಏನಾಯ್ತು ಇಲ್ಲ ಅವಳು ಯಾರಂತನೂ ನನಗೆ ಗೊತ್ತೇ ಇಲ್ಲ ಇಲ್ಲ ಬಸ್ವ ನನ್ನದೇ ತಪ್ಪು ಇಲ್ಲ ನಾನೇ ಪ್ರಿಯಾಗಿ ಮೈಂಡ್ ವಾಶ್ ಮಾಡಿದ್ದು ಪ್ರಿಯಂದೇನು ತಪ್ಪಿಲ್ಲ ಬಸ್ವ ಪ್ಲೀಸ್ ಹೋಗಿ ಪ್ರಿಯಾನ್ ಕಾಪಾಡು ನಾನೊಂದು ಹುಡುಗಿ ಆಗಿ ಇನ್ನೊಂದು ಹುಡ್ಗಿಗೆ ಆಗ್ತಿರೋ ಅಣ್ಣ ಏನೋ ಫೋನ್ ಮಾಡಿ ಹೇಳ್ಬೇಕು ಬಸ್ವ ಪ್ಲೀಸ್ ಪ್ಲೀಸ್ ಹೋಗಿ ಕಾಪಾಡು ಆಯ್ತು ಬಸ್ವಾ ಕರ್ಕೊಂಡು ಬಂದ್ಬಿಟ್ಟಿದ್ಯಾ ನಿಮಗೆ ಒಂದು ಸರ್ಪ್ರೈಸ್ ಇದೆ ಏನು ಅದು ಹೇಳ್ತೀನಿ ಏನವಳು ಆಪಲ್ ತರ ಇದ್ದಾಳೆ ಕಚ್ಚಿತ್ತೆಲ್ಲ ಮುತ್ಕೊಳ್ಳ ಅವಳು ನಾನ್ ಮುಟ್ಟೋರ್ಗು ಬೇರೆ ಯಾರು ಮುಟ್ಟಂಗಿಲ್ಲ ನನ್ನ ಪ್ರೀತಿಯ ಪ್ರಿಯ ನಮ್ಮ ಮುಟ್ಟೋರ್ಗು ಬರೀ ಯಾರು ಮುಟ್ಟಂಗಿಲ್ಲ ಏನಿದು ನೀನು ನಿನ್ ಫ್ರೆಂಡ್ಸ್ ಎಲ್ಲಾ ಇಷ್ಟ ಚೀಪ್ ಆಗಿ ಮಾತಾಡಲ್ಲ ಗೊಬ್ಬೇಬಿ ಹಬ್ಬ ಅಂದ್ಮೇಲೆ ಒಬ್ರಣ್ಣ ಆಚರ್ಸಿರು ಅವರು ಮೇಜ ಮಾಡ್ಲಿ ನಿಂತನೋ ಅಂತ ಗೊತ್ತಿರ್ಲಿಲ್ಲ ನಂಗೆ ಏ ಬಂದೆ ನಡ್ರೋ ಈರೋ ಎವಳುನ ಕಾಪಾಡಕ್ಕೆ ಏ ಜಿಟ್ಟು ಲಾಸ್ಟಿಗ್ ಕಾಪಾಡಕ್ ಬಾರ್ದೆ ಈರೋ ತನಕತನ ಗೆಲ್ಲುತ್ತೆ ಕೆಟ್ಟತನ ಸೋಲುತ್ತೆ ಅದನ್ನೆಲ್ಲ ಕೇಳಕ್ಕೆ ನಮ್ಮತ್ರ ಟೈಮ್ ಇಲ್ಲ ಕಣೋ ಬರ ಮಿಕ್ಕ ಚಿಕೋಣ ಶಿವ್ನ ಹತ್ರ ಕಳ್ಸೋಣ ಆ ದೇವ್ರು ಯಾವತ್ತಿದ್ರು ನಮ್ ಕಡೆನೆ ಬಾರೋ ತಾಕತ್ತಿದ್ರೆ

ತುಂಬಾ ಇಷ್ಟ ಪಡ್ತೀನಿ ಬಸ್ವ ಆದ್ರೆ ಯಾರ್ದೋ ಮಾತ್ ಕೇಳ್ಕೊಂಡಿನಿಂದ ದೂರ ಆಗಿದ್ದೆ ಪ್ರೀತಿ ದುಡ್ಡಿಂದ ಅಲ್ಲ ಮನ್ಷಿಂದ ಹುಟ್ಟೋದು ಅಂತ ನೀನೆ ತೋರ್ಸ್ಕೊಟ್ಟೆ ನನಗೆ ಕ್ಷಮಸು ಬಸ್ವಾ ನನ್ನ ಕ್ಷಮಸು ಬಸ್ವಾ ಹೋಗ್ಲಿ ಬಿಡು